ಎಲ್ಲರಿಗೂ ನಮಸ್ಕಾರ. ನಾನು ಇಂದು ನಮ್ಮ ಮನಸ್ಸಿನ ಒಂದು ಕಾಯಿಲೆಯಾದ ಸ್ಕಿಝೋಫ್ರೀನಿಯ ಎಂಬ ಕಾಯಿಲೆಯ ಬಗ್ಗೆ ಚರ್ಚಿಸಲು ಬಂದಿದ್ದೇನೆ. ಈ ಮನಸ್ಸು ಹೇಗೆ ನಮ್ಮ ಮೆದುಳಿನ ಒಂದು ಅತ್ಯವಶ್ಯಕ ಫಂಕ್ಷನ್ ಎಂದರೆ ಕೆಲಸ ಮಾಡುವ ವಿಧಾನವಾಗಿದೆ. ನಮ್ಮ ಮನಸ್ಸು ನಮಗೆ ಎಲ್ಲ ವಿಷಯಗಳನ್ನು ಅರ್ಜಿಸಿಕೊಳ್ಳುವಲ್ಲಿ ಸಹಾಯ ಮಾಡುತ್ತದೆ. ನಾವು ಕೇಳುವ ಒಂದು ವಿಷಯವೇ ಆಗಲಿ, ನೋಡುವ ಒಂದು ವಿಷಯವೇ ಆಗಲಿ, ಇಲ್ಲ ನಾವು ಸೇವನೆ ಮಾಡುವ ಪದಾರ್ಥಗಳ ಸ್ವಾದವೇ ಆಗಲಿ, ನಾವು ನಮ್ಮ ಸ್ಪರ್ಶವೇ ಆಗಲಿ, ಅಥವಾ ಇಂಥ ಪಂಚೇಂದ್ರಿಯಗಳ ಕೆಲಸಗಳ ಒಂದು ಅಂಶವು ಒಗ್ಗೂಟವಾಗಿ ನಮ್ಮ ಮನಸ್ಸಿನಲ್ಲಿ ಒಂದು ಚಿತ್ರವಾಗುತ್ತದೆ ಹಾಗೂ ಅದರಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಳುವಂತಹ ಸಾಧನವಾಗುತ್ತದೆ. ಇಂಥ ವಿಷಯದಲ್ಲಿ ಅದಕ್ಕೆ ತಕ್ಕಂಗೆ ನಾವು ಹೇಗೆ ವರ್ತನೆ ಮಾಡುತ್ತೇವೆ ಎನ್ನುವುದು ನಿರ್ಧಾರವಾಗುತ್ತದೆ. ಇಂತಹ ಅನುಭವಗಳಾಗುವುದರಲ್ಲಿ ನಮ್ಮ ಮನಸ್ಸಿನ ಕಾರ್ಯವು ಬಹು ಬಹು ಪ್ರಾಮುಖ್ಯವಾಗಿದೆ. ಹಾಗೆಯೇ ನಮ್ಮ ಮನಸ್ಸು ಇದನ್ನು ವಿಶ್ಲೇಷಿಸುವಾಗ ತನ್ನದೇ ಆದಂತಹ ಒಂದು ಕಲ್ಪನೆಯನ್ನು ಮಾಡಿಕೊಳ್ಳುತ್ತದೆ. ಇಂತಹ ಒಂದು ವಿಚಾರದಲ್ಲಿ ಸ್ಕಿಝೋಫ್ರೀನಿಯ ಕಾಯಿಲೆಯು ಒಂದು ಕಾಯಿಲೆಯಾಗಿದೆ. ಇದು ಇಂತಹ ಕಲ್ಪನೆ ಮಾಡಿಕೊಳ್ಳುವುದರ ವಿಚಾರವಾಗಲಿ ಅಥವಾ ನಮ್ಮ ಅನುಭವಗಳಲ್ಲಿ ಆಗುವಂಥ ದೋಷಗಳಿಂದ ಕೂಡಿರುತ್ತದೆ. ಹಾಗೂ ಈ ಕಾಯಿಲೆಯಿಂದ ನಾವು ನಮ್ಮ ಮನಸ್ಸಿನ ಬಹುಮುಖ್ಯವಾದ ಈ ಒಂದು ಕರ್ತವ್ಯವನ್ನು ಮುಂದುವರಿಸಲು ಸಾಧ್ಯವಾಗುವುದಿಲ್ಲ. ಅದರ ಸಲುವಾಗಿ ನಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ಬಾಧಕರವಾಗುತ್ತದೆ. ಹಾಗೂ ನಾವು ಹೇಗೆ ಎಲ್ಲರ ಜೊತೆ ಇರುತ್ತೇವೆ, ಸಂಪರ್ಕ ಮಾಡುತ್ತೇವೆ, ಅದರ ವಿಚಾರದಲ್ಲೂ ಕೂಡ ಬಾಧಕರವಾಗುತ್ತದೆ. ಕೆಲವೊಬ್ಬರು ಇದರಿಂದ ಹೆಚ್ಚಿಗೆ ಒತ್ತಡಕ್ಕೆ ಗುರಿಯಾಗಿ ತಮ್ಮ ಕೆಲಸಗಳನ್ನು ಕೂಡ ಮಾಡಲು ಸಾಧ್ಯವಾಗುವುದಿಲ್ಲ..